ನೋಡಿ ಭಕ್ತರೆ, ಅತ್ಯಂತ ಸಂತೋಷಮಯವಾದಂತಹ ಸಮಯ ಅಂತಲೇ ಹೇಳಬೇಕು. ಇಪ್ಪತ್ತೊಂದು ವರ್ಷಗಳಿಂದ ನನ್ನ ಕರಗಳಿಂದ ಪೂಜಿಸಲ್ಪಡುತ್ತಿರುವಂತಹ ಗಣೇಶ ಇಲ್ಲಿ ಹೇಗಂದ್ರೆ, ನಾನು ಬಂದ್ರೆ ಗಣೇಶ ಕೂತ್ಕೊಳ್ತೀನಿ, ಇಲ್ಲ ಅಂದ್ರೆ ಕೂತ್ಕೊಳ್ಳಲ್ಲ ಅನ್ನುವಂತಹ ಸ್ಥಿತಿ. ನನ್ನ ಆರೋಗ್ಯ ಸಮಸ್ಯೆ ಕಳೆದ ವರ್ಷ ಇದ್ದಂತಹ ಸಮಯದಲ್ಲೂ ಕೂಡ ಚೇರ್ನಲ್ಲಿ ಕೂರಿಸಿಕೊಂಡು ಕರ್ಕೊಂಬಂದು ಕೂರಿಸಿಕೊಂಡು ಆ ಪೂಜೆಯನ್ನ ಮಾಡಿಸಿದಂತಹ ಸ್ಥಳ ಇದು. ಅತ್ಯಂತ ವಿಶ್ವಾಸದಿಂದ ನನ್ನನ್ನ ಕಾಣುವಂತಹ ಆ ಭಕ್ತವೃಂದ, ಗಣೇಶನ ಭಕ್ತವೃಂದ. ಇದನ್ನ ನೋಡ್ಲಿಕ್ಕೆ ಕೇಳಲಿಕ್ಕೆ ಅತ್ಯಂತ ಸುಂದರವಾಗಿ ಅತ್ಯಂತ ಸಂತೋಷ ಆಗ್ತದೆ. ಎಲ್ಲರೂ ಕೂಡ ಭಟ್ರೆ ಭಟ್ರೆ ಅನ್ಕೊಂಡು ಗಣೇಶನ ಕೂರಿಸಿ ಈಗ ಗಣೇಶನ ಬಿಡುವಂತಹ ಸಂಭ್ರಮದಲ್ಲಿದ್ದಾರೆ. ಎಲ್ಲ ಡೋಲು ಇತ್ಯಾದಿ ಗಣೇಶನ ಬಿಡ್ಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳು ಈಗಾಗಲೇ ಆಗಿದೆ. ಇಂತಹ ಗಣೇಶನ ಭಕ್ತವೃಂದ ನನ್ನ ಮೇಲೂ ಅತ್ಯಂತ ವಿಶೇಷವಾದಂತಹ ಪ್ರೀತಿಯನ್ನು ಇಟ್ಕೊಂಡಿದ್ದ ನೋಡಿದ್ರಕ್ಕೆ ನಮಗೆ ಕರುಣಾನಂದ, ಕೇಳಲಿಕ್ಕೆ ಕರುಣಾನಂದ, ನೋಡ್ಲಿಕ್ಕೆ ಕಣ್ಣಿನ ಆನಂದ ಆಗ್ತದೆ. ಇಪ್ಪತ್ತೊಂದು ವರ್ಷಗಳು ಅಂದ್ರೆ ಅದು ಅತ್ಯಂತ ಹೆಚ್ಚಿನ ಸಮಯ, ಕಡಿಮೆ ಸಮಯ ಅಲ್ಲ. ಇಷ್ಟು ವರ್ಷಗಳ ಕಾಲವು ನನ್ನ ಮೇಲೆ ಅಷ್ಟೊಂದು ವಿಶ್ವಾಸವಿಟ್ಟಂತಹ ಈ ಭಕ್ತಗಣದ ಮೇಲೆ ನಾನು ಯಾವತ್ತೂ ಚಿರ ಆಯ್ತಾ? ರೆಡಿನಾ? ಶುರು ಮಾಡೋಣ. ಓಕೆ.